ಜಾಗದಿಂದ ಈ ದೈವಗಳನ್ನ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡ್ತೇನೆ ಅಂತ ಮಾಡಿದಂಥ ವೈದಿಕನನ್ನು ಬಿಡಬಾರ್ದು. ವೈದಿಕನಿಗೂ ಶಿಕ್ಷೆ ಆಗಬೇಕು. ಈ ವಿಚಾರದಲ್ಲಿ ಜ್ಯೋತಿಷಿಗೂ ಶಿಕ್ಷೆ ಆಗಬೇಕು. ಯಾಕಂದರೆ ದೈವ ನರ್ತಕರೊಬ್ಬರು ಎಲ್ಲೆಲ್ಲಿ ದೈವ ಸೇವೆ ಮಾಡಿದಾರೋ ಆ ಜಾಗದಲ್ಲಿ ದೈವಗಳಿಗೆ ಯಾವುದೇ ಕಾರಣಕ್ಕೂ ಸ್ಥಳ ಬಿಟ್ಟು ಹೋಗಲಾರೆ ಅಂತ ಒಂದೇ ಒಂದು ಅಪ್ಪಣೆ ಕೊಡಬೇಕಿತ್ತು. ಅಕಸ್ಮಾತ್ ಕೊಟ್ಟವರಿಗೆ ಏನು ತೊಂದರೆ ಇಲ್ಲ, ಒಂದು ವೇಳೆ ಅಂತ ಅಪ್ಪಣೆ ಇಲ್ಲ ನಾನು ಹೋಗ್ತೇನೆ ಅಂತ ಹೇಳಿ ಅಲ್ಲಿಯೂ ನಾಟಕ ಮಾಡಿದಂಥ ಪ್ರತಿಯೊಬ್ಬರಿಗೂ ಶಿಕ್ಷೆಯಾಗಬೇಕು, ಶಿಕ್ಷೆಯಾಗಿಯೇ ಆಗ್ತದೆ. ನಾವು ಇದನ್ನು ಸುಧಾರಿಸಿಕೊಳ್ಳದಿದ್ದರೆ ಇನ್ನು 5 ವರ್ಷಗಳಲ್ಲಿ ಪ್ರಕೃತಿ ತನ್ನ ಬತ್ತಲಕಲ್ಲಿರುವ ಒಂದೊಂದೇ ಬಾಣವನ್ನು ಪ್ರಯೋಗ ಮಾಡುವುದರ ಮುಖಾಂತರ ತುಳುನಾಡಿನಲ್ಲಿ ಗಂಡಾಂತರ ಎದುರಾಗ್ತದೆ. ಕುಡಿಯುವ ನೀರಿಗೂ ವ್ಯವಸ್ಥೆ ಇಲ್ಲದಾಗಿದೆ. ತುಳುನಾಡ ದೈವಗಳಿಗೆ ಈ ಸ್ಥಿತಿ ಬರ್ಬೋದಂತ ನಾವು ಕನಸಲ್ಲೂ ಗ್ರಹಿಸಲಿಲ್ಲ. ಇವತ್ತು ನೆಲ್ಲಿದಡಿ ಗುತ್ತಿನ ಕಾಂತೇರಿ ಜುಮಾದಿಯ ಸಾನ್ನಿಧ್ಯ ಮತ್ತು ಆ ಗುತ್ತು ಇವತ್ತು JCBಯ ಪಾಲಾಗುವ, ಭೂಗರ್ಭ ಸೇರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಮೂಲಕ ನಾನು ಹೇಳುವಂಥದ್ದು, SEZ ಇರ್ಬೋದು, ಅದರ ಅಧಿಕಾರಿ ಇರ್ಬೋದು, ಇವನು ಪಾಕಿಸ್ತಾನದವ ಅಲ್ಲ ಹೊರದೇಶದವನ, ಬ್ರಿಟಿಷರ? ನಾನು ಹೇಳುವಂಥದ್ದು, ಇಂಥ ಒಂದು ಅಂಗೈಯಷ್ಟು ಅಗಲದ ಒಂದು ಕಾರಣಿಕದ ನೆಲ್ಲಿದಡಿ ಗುತ್ತನ್ನು ಉಳಿಸಲಿಕ್ಕೆ ನಮಗೆ ಆಗಲಿಲ್ಲ ಅಂದರೆ ಇದರ ಅರ್ಥ ಏನು? ಯಾಕೆ ನಮ್ಮ ರಾಜಕಾರಣಿಗಳು ಮೌನಕ್ಕೆ ಶರಣಾದರು? ನಮ್ಮ ಸಂಸದರು ಅಲ್ಲ, ನಮ್ಮ ಶಾಸಕರು, ಎಲ್ಲ ಪಕ್ಷದ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ, ನಮಗೆ ದೈವವನ್ನು ಬಿಟ್ಟು ಬದುಕಲಿಕ್ಕೆ ಆಗುವುದಿಲ್ಲ. ಯಾವುದೇ ಕಾರಣಕ್ಕೂ ಆ ಸ್ಥಳದಲ್ಲಿ ಕಾಂತೇರಿ ಜುಮಾದಿಯನ್ನು ಸ್ಥಳವನ್ನು ಪರಿವರ್ತನೆ ಮಾಡಲಿಕ್ಕಾಗಲಿ ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ದೇಶಕ್ಕೆ ಇವತ್ತು ಅನೇಕ ನಾವು ಕೇಳಿದ್ದೇವೆ, ಎಲ್ಲ ಕೆಲಸವನ್ನು ಮಾಡಿದ್ದೇವೆ ನಾವು. ಎಷ್ಟೋ ವರ್ಷದ ದಾಸ್ಯದ ಸಂಕೇತವಾಗಿದ್ದಂಥ ಬಾಬರಿ ಮಸೀದಿ ತೆಗೆದು ನಾವು ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರ ಮಂದಿರ ನಾವು ಮಾಡಲಿಕ್ಕಾಗಿದೆ. ರಾತ್ರಿ ಬೆಳಗಾಗುವುದರೊಳಗೆ ಆರ್ಟಿಕಲ್ 370ಯನ್ನು ಬಂದ್ ಮಾಡಿದ್ದೇವೆ. ಪಾಕಿಸ್ತಾನದ ಜಾಗಕ್ಕೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೇವೆ. ಇಂಥ ನೂರಾರು ನೂರಾರು ವಿಚಾರಗಳನ್ನು ಮಾಡಿದಂಥ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ್ಲಿದಡಿ ಗುತ್ತಿನ ಕಾಂತೇರಿ ಜುಮಾದಿಯ ಸಾನ್ನಿಧ್ಯಕ್ಕೆ SEZನ ಈ ಒಂದು ಕೆಂಗಣ್ಣಿಂದ ತಪ್ಪಿಸಲಿಕ್ಕೆ ಯಾಕೆ ಆಗುವುದಿಲ್ಲ ನಮ್ಮ ರಾಜಕಾರಣಿಗಳಿಗೆ? ನೀವು ನಾನು ರಾಜಕಾರಣಿಗಳು ಎಲ್ಲ ನಮ್ಮ ತುಳುನಾಡ ದೈವಕ್ಕೆ ಮೂಲ್ಯ ಹಿಡಿದೇಗರು ಗೆದ್ದವರು. ಪ್ರತಿಯೊಬ್ಬನ ಕುಟುಂಬದಲ್ಲಿಯೂ ನಮಗೆ ಆರಾಧನೆ ಇದೆ. ನಾವು ಹೇಳುವಂಥದ್ದು ಇವತ್ತು ಕಾಂತೇರಿ ಜುಮಾದಿ ಕಟ್ಟ ಕಡೆಯ ಒಂದು ಜಾಗ ಆಗಿದೆ. ಅದು ಉಳಿಸ್ಲಿಕ್ಕೂ ಗಳಿಸ್ಲಿಕ್ಕೂ ಅದು ಒಂದೇ ಜಾಗ ನಮಗೆ ಮುಂದೆ. ಆದರೆ ಒಂದು ನಾವು ಎಲ್ಲರಿಗೂ ನಾವು ಈ ಸಮಯದಲ್ಲಿ ತಿಳಿಸುವ ವಿಚಾರ ಅಂತ ಹೇಳಿದರೆ, ಯಾರು 25 ವರ್ಷಗಳ ಹಿಂದೆ ತುಳುನಾಡನ್ನು ಈ ಜಾಗವನ್ನು ಬರಡು ಭೂಮಿ ಅಂತೇಳಿ ದೈವದೇವರ ಕಲಕಾರ್ಮಿಕದ ಬೆಳಗಿದಂಥ ಜಾಗದ ಬಗ್ಗೆ ಗಮನ ಇದ್ದು ಗೊತ್ತಿಲ್ಲದಾಗ ಮಾಡಿದಂಥ ತುಳುನಾಡಿನ ದೈವದ ಬೂಲ್ಯ ಹಿಡಿದಂಥ ರಾಜಕಾರಣಿಯೊಬ್ಬ ಇದಕ್ಕೆ ದಸ್ಕತ್ ಹಾಕಿ ಇದನ್ನು ಕಂಪನಿಯ ಜೊತೆಗೆ ಒಪ್ಪಂದ ಮಾಡಿದನಲ್ಲ, ಅವನು ಯಾರು ಅಂತ ಜನರಿಗೆ ತಿಳಿಸುವ ಕೆಲಸ ಆಗಬೇಕು. ಅದರ ಜೊತೆಗೆ ಆತನ ಚೇಲಗಳಾಗಿ ಇವತ್ತು ಏಜೆಂಟ್ಗಳು, ಬ್ರೋಕರ್ಗಳಾಗಿ ಕೆಲಸ ಮಾಡಿದ್ದಾರೆ. ಮನೆ ಮನೆಗೆ ಹೋಗಿ ನಿಮಗೆ ಕೆಲಸ ಕೊಡ್ತೇವೆ, ಎದ್ದೇಳಿ, ನಿಮ್ಮ ದೈವ ದೇವರನ್ನು ಬೇರೆ ಕಡೆ ಶಿಫ್ಟ್ ಮಾಡಿ, ನಿಮಗೆ ಹಾಗೆ ಆಗ್ತದೆ, ನಿಮಗೆ ಹೀಗೆ ಆಗ್ತದೆ. ನಾವು ನಂಬಿದ ದೈವ ದೇವರನ್ನು ಮಾರಿ, ಅವರ ಜಾಗವನ್ನು ಮಾರಿ ಅದರಿಂದ ಹಣವನ್ನು ನಾವು ಮನೆಗೆ ತರಲಿಕ್ಕೆ ಇದೆಯಾ? ಅಲ್ಲ, ನಮ್ಮ ದೈವ ನೆಲೆಯಾದಂಥ ಜಾಗವನ್ನು ಧರ್ಮ ಸ್ವೀಕಾರ ಮಾಡಿದಂಥ ಜಾಗದಲ್ಲಿ ಇವತ್ತು ಫ್ಯಾಕ್ಟ್ರಿಗಳನ್ನು ಕಟ್ಟಿ ಅದರಲ್ಲಿ ಯಾರಿಗೊಬ್ಬನಿಗೂ ಕೆಲಸ ಸಿಕ್ಕಿ ಆ ಸಂಬಳ ಮನೆಗೆ ಮುಟ್ಟಬಹುದಾ? ನಾನು ಹೇಳುವಂಥದ್ದು ಇಷ್ಟೇ. ಯಾರು ಇದಕ್ಕೆ ಮನವಿ ಕೊಡಲಿಕ್ಕಿಲ್ಲ, ಮನವಿ ಕೊಡುವ ಅಗತ್ಯವಿಲ್ಲ. ಇದರ ವಿಚಾರವನ್ನು ಸುದ್ದಿ ಕೇಳಿ ನಮ್ಮ ಸ್ಥಳೀಯ ಶಾಸಕರ ಸಂಸದರು ಬಂದು ನೆಲ್ಲಿದಡಿ ಗುತ್ತಿಗೆ ಬಂದು ಅಲ್ಲಿಯ ಒಂದು ಇಡೀ ಮಣ್ಣನ್ನು ಹಿಡಿದು ಕಾಂತೇರಿ ಜುಮಾದಿಯಲ್ಲಿ ಪ್ರತಿಜ್ಞೆ ಮಾಡಬೇಕು. ನಮ್ಮ ಏನೇ ಆದರೂ ಈ ಸ್ಥಳವನ್ನು ನಾವು ಉಳಿಸಿಕೊಡ್ತೇವೆ, ಕಾಂತೇರಿ ಜುಮಾದಿಗೆ ನಾವು ಋಣವನ್ನು ಸಂದಾಯಿತ ಮಾಡ್ತೇವೆ, ಯಾವುದೇ ಕಾರಣಕ್ಕೆ ಇದನ್ನು SEZಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ, ಉಳಿಸಿಕೊಡ್ತೇವೆ ಅಂತೇಳಿ ಪ್ರಮಾಣ ಮಾಡಬೇಕಂತ ಹೇಳುವಂಥದ್ದು. ಒಂದು ವೇಳೆ ನೀವು ಇದನ್ನು ಮಾಡಲಿಲ್ಲ ಅಂತಾದರೆ ಮುಂದಿನ ದಿನ ಅದರಲ್ಲಿ ಆಗುವಂಥ ಅನಾಹುತಕ್ಕೆ ನೀವು ಸಿದ್ಧರಾಗಿ. ಬರಿಯ ರಾಜಕಾರಣಿಗಳು ಹಣ ತಗೊಂಡು ಒಳ ಒಪ್ಪಂದ ಮಾಡಿಕೊಂಡು ನೀವು ಇದನ್ನು ಈ ಥರ ಮಾಡಿದರೆ ನಿಮಗೆ ಶಿಕ್ಷೆ ಆಗಿಯೇ ಆಗ್ತದೆ. ಇದರ ಜೊತೆಗೆ ಇದಕ್ಕೆ ದಸ್ಕತ್ ಹಾಕಿದಂಥ ವ್ಯಕ್ತಿಯ ಜೊತೆಗೆ ಇದನ್ನು ಒಂದು ಜಾಗದಿಂದ ಈ ದೈವಗಳನ್ನ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡ್ತೇನೆ ಅಂತ ಮಾಡಿದಂಥ ವೈದಿಕನನ್ನು ಬಿಡಬಾರ್ದು. ವೈದಿಕನಿಗೂ ಶಿಕ್ಷೆ ಆಗಬೇಕು. ಈ ವಿಚಾರದಲ್ಲಿ ಜ್ಯೋತಿಷಿಗೂ ಶಿಕ್ಷೆ ಆಗಬೇಕು. ಯಾಕಂದರೆ ದೈವ ನರ್ತಕರೊಬ್ಬರು ಎಲ್ಲೆಲ್ಲಿ ದೈವ ಸೇವೆ ಮಾಡಿದಾರೋ ಆ ಜಾಗದಲ್ಲಿ ದೈವಗಳಿಗೆ ಯಾವುದೇ ಕಾರಣಕ್ಕೂ ಸ್ಥಳ ಬಿಟ್ಟು ಹೋಗಲಾರೆ ಅಂತ ಒಂದೇ ಒಂದು ಅಪ್ಪಣೆ ಕೊಡಬೇಕಿತ್ತು. ಅಕಸ್ಮಾತ್ ಕೊಟ್ಟವರಿಗೆ ಏನು ತೊಂದರೆ ಇಲ್ಲ. ಒಂದು ವೇಳೆ ಅಂತ ಅಪ್ಪಣೆ ಇಲ್ಲ, ನಾನು ಹೋಗ್ತೇನೆ ಅಂತ ಹೇಳಿ ಅಲ್ಲಿಯೂ ನಾಟಕ ಮಾಡಿದಂಥ ಪ್ರತಿಯೊಬ್ಬರಿಗೂ ಶಿಕ್ಷೆಯಾಗಬೇಕು, ಶಿಕ್ಷೆಯಾಗಿಯೇ ಆಗ್ತದೆ. ನಾವು ಇದನ್ನು ಸುಧಾರಿಸಿಕೊಳ್ಳದಿದ್ದರೆ ಇನ್ನು 5 ವರ್ಷಗಳಲ್ಲಿ ಪ್ರಕೃತಿ ತನ್ನ ಬತ್ತಲಕಲ್ಲಿರುವ ಒಂದೊಂದೇ ಬಾಣವನ್ನು ಪ್ರಯೋಗ ಮಾಡುವುದರ ಮುಖಾಂತರ ತುಳುನಾಡಿನಲ್ಲಿ ಗಂಡಾಂತರ ಎದುರಾಗ್ತದೆ. ಕುಡಿಯುವ ನೀರಿಗೂ ವ್ಯವಸ್ಥೆ ಇಲ್ಲದಾಗಿದೆ. ನೆನಪಿಡಿ, ಅನೇಕ ಊರುಗಳಲ್ಲೆಲ್ಲ ಬೇರೆ ಬೇರೆ ಕಡೆಗಳೆಲ್ಲ ಅಣೆಕಟ್ಟು, ಕಿಂಡಿ ಅಣೆಕಟ್ಟುಗಳನ್ನು ಕಟ್ತೇವೆ. ರೈತರಿಗೆ, ರೈತಾಪಿ ಜನರಿಗೆ ಕೃಷಿಯ ಉದ್ದೇಶದಿಂದ ನಮ್ಮ ತುಳುನಾಡು ಇವತ್ತು 2-3 ಕಡೆ ಅಣೆಕಟ್ಟಿದೆ. ಬರಿಯ ಕೆಮಿಕಲನ್ನು ಬೆಳೆಸಲಿಕ್ಕೋಸ್ಕರ, ಕೆಮಿಕಲನ್ನು ನಿಮಗೆ ಕಾರ್ಖಾನೆಗೋಸ್ಕರ ನಾವು ಕಟ್ಟಿದ ಅಣೆಕಟ್ಟಿನಿಂದ 5 kg ಭತ್ತ ಒಂದು ಸ್ವಲ್ಪ ತರಕಾರಿ ಉಪಯೋಗ ಆಗದ ರೀತಿಯಲ್ಲಿ ಜಗತ್ತಿನಲ್ಲಿ ಎಲ್ಲಿಯೂ ಇಂಥ ದುಷ್ಟರು ಸಿಗಲಿಕ್ಕಿಲ್ಲ. ನಮ್ಮ ರಾಜಕಾರಣಿಗಳಷ್ಟು ಕೆಟ್ಟವರು.
ನಮ್ಮ ರಾಜಕಾರಣಿಗಳಷ್ಟು ಕೆಟ್ಟವರು. ನಮ್ಮ ನೀರು, ನಮ್ಮ ಅಣೆಕಟ್ಟು, ನಮ್ಮ ಪ್ರಕೃತಿ, ನಮ್ಮ ಎಲ್ಲ ಪ್ರಾಕೃತಿಕ ವಸ್ತುಗಳನ್ನು ಬರಿಯ ಕೆಮಿಕಲ್ ಫ್ಯಾಕ್ಟ್ರಿಗೋಸ್ಕರ, ಪೆಟ್ರೋಲ್ನ ವ್ಯವಸ್ಥೆಗೋಸ್ಕರ, ಇಂಥ ಕಾರ್ಖಾನೆಗೋಸ್ಕರ ಎಲ್ಲಿಯಾದರೂ ಇಂಥ ದುಷ್ಟರು ಇರ್ಬೋದೇ? ಇಂಥನೇ ಇವರಿಗೆ ಒಂದು ಕರುಣೆ ಆದರೂ ಇದೆಯಾ? ರೈತರಿಗೋಸ್ಕರ ನಿಮಗೆ ಒಂದು ಚಿಕ್ಕ ಒಂದು ಆಣೆಕಟ್ಟನ್ನು ಕಟ್ಟದೆ ನೋಡಿದಿರ ನೀವು? ನೀವು ಇವತ್ತು ನೋಡಿ, ನಮ್ಮ ದಕ್ಷಿಣ ಕನ್ನಡದಲ್ಲಿರುವಂಥ ಎಲ್ಲ ಅಣೆಕಟ್ಟಿನ ನೀರುಗಳು ರೈತರಿಗೋಸ್ಕರ ಇದ್ದದ್ದಲ್ಲ, ವ್ಯವಸಾಯಕ್ಕೆ ಇದ್ದದ್ದಲ್ಲ, ಬರಿಯ ಇಂಥವರಿಗೋಸ್ಕರ. ಆಗಿರುವಾಗ ಮುಂದಿನ ದಿನ ಖಂಡಿತ ಒಂದ nellidadi guttu ಉಳಿಬೇಕು, ಇಲ್ಲ ಇಲ್ಲಿಯ ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಸಹಕರಿಸಿದವರು ಇದಕ್ಕೆ ನೀವು ಎಲ್ಲಿಯಾದರೂ ನೀವು ನಾಟಕ ಮಾಡಿ ಕೂತ್ರೆ, ಇದರ ಬಗ್ಗೆ ಹೋರಾಟ ಮಾಡದಿದ್ದರೆ ಖಂಡಿತವಾಗಿ ಆ ಕಾಂತೇರಿ ಜುಮಾದಿಯ ಕೆಂಗಣ್ಣಿಗೆ ಗುರಿಯಾಗ್ತೀರಿ. ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡಲಿಕ್ಕಿಲ್ಲ. ಆ ಶಕ್ತಿ ನಿಮಗೆ ಬಿಡಿ, ನಿಮ್ಮ ಕುಟುಂಬವನ್ನೇ ಸರ್ವನಾಶ ಮಾಡ್ತದೆ. ಇದಕ್ಕೆ ತೀರ್ಮಾನ ನೀವು ಹೋರಾಟ ಮಾಡದಿದ್ರೆ ಮುಂದಿನ ದಿನ. ನೋಡಿ, ನಮ್ಮ ದಕ್ಷಿಣ ಕನ್ನಡ ನಮ್ಮ ದುರಂತ ನಮ್ಮದು. ನಮ್ಮ ರಾಜಕಾರಣಿಗಳು ಎಷ್ಟು ಸೂಕ್ಷ್ಮ ಅಂತ ಹೇಳಿದರೆ, ಎಲ್ಲಿಯಾದರೂ ಒಂದು ಹೆಣ ಯಾರಾದರೂ ಕೊಂದರೆ, ಸತ್ತರೆ, ಹೆಣ ಬಿದ್ದರೆ ಅಲ್ಲಿ ಅವರು ಅದೇ ಸುದ್ದಿ ಇಡೀ ದಿನ ಸುದ್ದಿ ಕೇಳಿದರೆ ಹೋಗ್ತಾರ ಹೆಣದ ಹತ್ರ. ಇಷ್ಟು ದಿನಗಳಿಂದ ನಿರಂತರವಾಗಿ ಹೋರಾಟಗಳು ನಡೀತಾ ಇದೆ. ಆ ಮನೆಯಲ್ಲಿ ಕೂಗಿನ ಶಬ್ದ ಕೇಳ್ತಾ ಇದೆ, ಆ ಮನೆಯವರ ನೋವನ್ನು ಅಲಲು ತೋಡಿಕೊಳ್ತಾ ಇದ್ದಾರೆ. ಇವತ್ತಿನವರೆಗೆ ಯಾವ ರಾಜಕಾರಣಿಯು ಅಲ್ಲಿ ಹೋಗಲಿಲ್ಲ. ಏನು ಕತೆ ಇದು? ಇವತ್ತಿನವರೆಗೆ ಒಬ್ಬನೇ ಒಬ್ಬ ರಾಜಕಾರಣಿ ಹೋಗಿ ನಾನು ಇದರ ಬಗ್ಗೆ ನಾನು ಉಳಿಸಿಕೊಡ್ತೇನೆ ಅಂತ ಭರವಸೆ ಕೊಡಲಿಲ್ಲ. ಎಲ್ಲಿದೆ ಅದು? ಯಾರವನು ಅಧಿಕಾರಿ? ಸೂರ್ಯನಾರಾಯಣ ಅಂದರೆ ಯಾರವನು? ಅಲ್ಲ, SEZ ಅಂದರೆ ಏನದು? ತುಳುನಾಡ ದೈವಗಳು ಹುಟ್ಟಿದಾಗ ಹುಟ್ಟಿದವನವರು. ಈ ರಾಜಕಾರಣಿಗಳ, ನಮ್ಮ ರಾಜಕಾರಣಿಗಳ ಕತೆ ನೋಡಿ, ದೈವಕ್ಕೆ ಎದರದವರು ಇವರು. ಬ್ರಿಟಿಷರು ಸಮೇತ ಉತ್ತರದ ಋಷಿಮುನಿಗಳಿಗೂ ದಕ್ಷಿಣದ ದೈವಗಳು ಹೆದರುತ್ತಿದ್ದರು. ನೆನಪಿಡಿ, ಬ್ರಿಟಿಷರು ಸಮೇತ ತಮ್ಮ ಆಳ್ವಿಕೆಯ ಕಾಲದಲ್ಲಿ ದೈವಗಳಿಗೆ ಎಲ್ಲಿಯೂ ತೊಂದರೆ ಆಗದಾಗ ನೋಡ್ಕೊಳ್ತಿದ್ರು. ಆದರೆ ಧರ್ಮದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದವರು, ಧರ್ಮದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದವರಿಗೆ ದೈವದ ಬಗ್ಗೆ ಗಮನ ಇಲ್ಲ. ಇವತ್ತು ಇವರ ಧರ್ಮದ ಅಜೆಂಡದೊಳಗೆ ನಮ್ಮ ದೈವ ಇಲ್ವಾ? ತೀರ್ಮಾನ ಆಗ್ತದೆ. ಇಷ್ಟರವರೆಗೆ ನಿಮ್ಮ ನಾಟಕ ನಡೆಯಿತು. ಕಾಂತೇರಿ ಜುಮಾದಿ ಎದುರು ನಿಮ್ಮ ಯಾವ ನಾಟಕಗಳು ಮುಂದೆ ನಡೆಯಲಿಕ್ಕಿಲ್ಲ. ಒಂದಾ ನೀವು ಅದನ್ನು ಉಳಿಸುವ ಪ್ರಯತ್ನ ಮಾಡಿ, ಇಲ್ಲ ಶಿಕ್ಷೆಗೆ ಕೊರಲೊಡ್ಡಿ ನಿಲ್ಲಿ. ಆ ಕಾಂತೇರಿ ಜುಮಾದಿಯೇ ನಿಮ್ಮನ್ನು ಮುಂದಿನ ದಿನ ಸರ್ವನಾಶ ಮಾಡ್ತದೆ. ಎರಡರಿಂದ ಒಂದಕ್ಕೆ ಸಿದ್ಧರಾಗಿ ಅಂತ ಹೇಳುವಂಥದ್ದು ಇಲ್ಲಿಯ ಜನಪ್ರತಿನಿಧಿ, ರಾಜಕಾರಣಿ, ರಾಜಕೀಯ ರಾಷ್ಟ್ರೀಯ ಪಕ್ಷದ ಎಲ್ಲರಿಗೂ ಹೇಳುವಂಥದ್ದು. ಬರೀರಿ ಮೋದಿಗೊಂದು ಕಾಗದ, ಯಾಕೆ ಬರೆಯುವುದಿಲ್ಲ ನೀವು?
ಈಗ ಕಾಂತೇರಿ ಜುಮಾದಿಯ ವಿಚಾರದಲ್ಲಿ ಚೌಟರಿಗೆ, ದೇವ್ ಚೌಟರ ಕುಟುಂಬಕ್ಕೆ ನರೇಂದ್ರ ಮೋದಿಯವರ ಕಾಗದ ಬರಬೇಕಿತ್ತು, ಫೋನ್ ಕರೆ ಬರಬೇಕಿತ್ತು. ಯಾಕೆ ಬರಲಿಲ್ಲ? ಬರಬೇಕು. ಯಾವುದೇ ಕಾರಣಕ್ಕೂ ದೈವ ಅಂತ ಬಂದಾಗ ನಿಮ್ಮ ರಾಜಕಾರಣ ಅಲ್ಲ, ಪ್ರಧಾನಿ ಅಲ್ಲ, ಹಿಂದುತ್ವ ಇದು ಯಾವುದೂ ಇಲ್ಲ ನಮಗೆ. ದೈವ ಅಂತ ಬಂದಾಗ, ದೈವಕ್ಕೆ ತೊಂದರೆ ಆದಾಗ ನಮ್ಮ ಇದೇ ಭಾಷೆಯಲ್ಲಿ ನಾವು ಮಾತಾಡ್ತೇವೆ ಮುಂದಿನ ದಿನ.